ನನ್ನ ನೀವು ತೆಗಿಬಾರ್ದು ಕೆಲಸದಿಂದ, ನಾನೇ ಟೀ ತರೋದು ಅಂತ.
Mallamma you are safe ಅಂದಾಗ ಫುಲ್ ಖುಷಿ.
ಆಹಾ Mallamma, ಇಷ್ಟು ವರ್ಷದಿಂದ ಮನೋಜ್ ಸರಿಗೆ ಒಂದು ಮುತ್ತು ಕೊಟ್ಟಿಲ್ಲ, ಧ್ರುವಂತಿ ಕೊಟ್ಬಿಟ್ರಲ್ಲ ಅಂತ.
ಬಿಗ್ ಬಾಸ್ಗೆ ಉತ್ತರ ಕೊಡಕ್ಕಾಗಿಲ್ಲ ಅಂತ ಇನ್ನು ನಾವೆಲ್ಲ
ಅಲ್ಲಿ ತನಕ ನಂಗೆ ಯಾವತ್ತೂ ಆ ಡೌಟ್ ಇರಲಿಲ್ಲ. ಒಂದೊಂದ್ಸಲ ತಲೆಯಲ್ಲಿ ಬರೋದು, ಇದನ್ನು ಜನ ಫೇಕ ಅಂತ ಬರೋದು.
ಈ ಸಕ್ಸಸ್ನ ಹ್ಯಾಂಡಲ್ ಮಾಡೋದೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಹೇಗೆ ಅವ್ರನ್ನ ರೆಡಿ ಮಾಡಬೇಕು ಅಂತಿದ್ದೀರಾ?
ಅವ್ರಿಗೆ ಓಟ್ ಬೀಳ್ತದ್ರಿ, ಅವ್ರು ಸೇಫ್ ಆಗ್ತಾರೆ, ಅದಕ್ಕೆ ಅವ್ರನ್ನೇ ಮಾಡ್ತಿದ್ದೆ. ಆ ಥರ ಅವ್ರ ಥಿಂಕಿಂಗು.
ಅದೇ ನಮಗೀಗ ನಾರ್ಮಲ್ ಆಡಿಯನ್ಸಿಗೆ ಕ್ವಶನ್ ಇರುತ್ತೆ, Mallamma ನಿಮ್ಮ ಮನೇಲಿ ಕೆಲಸ ಮಾಡ್ತಾ ಇದ್ರು, ಬಟ್ ಇವಾಗ ಬಿಗ್ ಬಾಸ್ ಮುಗಿಸಿ ಬಂದಮೇಲೆ ಅವ್ರ ಮನಸ್ಥಿತಿ ಅವ್ರು ರೆಡಿ ಇದ್ದಾರೆ ಕೆಲಸ ಮಾಡೋದಕ್ಕೆ, she is ready.
ನಮಗೆ ಎಷ್ಟು ಕಷ್ಟ
ಯಾಕಂದ್ರೆ ಅಷ್ಟು ಮುಗ್ಧತೆ ಅವರು, ಅವ್ರು ರೆಡಿನೇ ಇದ್ದಾರೆ, ನಾನು ಮಾಡ್ತೀನಿ ಅಂತಲೇ ಅವ್ರು ರೆಡಿ ಆಗಿಬಿಡ್ತಾರೆ, ಹಾಗೆ ಇದ್ದಾರೆ ಅವರು. ಬಟ್ ಈಗ ನೀವು ಹೇಗೆ ಡಿಸಿಷನ್ ತಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತೀರಾ ಅಂತ?
ಏನಂದರೆ, ಅವ್ರು ಬಂದ ತಕ್ಷಣ ನಮ್ಮ ಮನೆಗೆ ಬಂದ್ರ, ಅವ್ರು ಬರೋದು ನಮಗೆ ಲಾಸ್ಟ್ ಮಿನಿಟಿಗೆ ಗೊತ್ತಾಗಿದ್ದು. ನಾವೆಲ್ಲ ಮೂವಿಯಲ್ಲಿದ್ವಿ, ನಮ್ಮ ಟೀಮ್ ಫುಲ್ ಮೂವಿಲಿತ್ತು. ಸೊ ಅಲ್ಲಿಂದ ಓಡಿ ಬಂದುಬಿಟ್ಟು ಕೇಕು ಅದೆಲ್ಲ ತಂದು, ಅನುಷಾ ಕೇಕ್ ತೊಗೊಂಡು ಬಂದರು, ಮನೋಜ್ ಬೊಕ್ಕೆ ತಂದರು. ಆ್ಯಂಡ್ ಮನೇಲಿ ಅದು ಇದು ಅಡುಗೆ ಎಲ್ಲ ಮಾಡಿಬಿಟ್ಟು ಇಮಿಡಿಯೇಟಾಗಿ ಅವ್ರನ್ನ ನಾವೊಂದು welcome ಮಾಡಿ ಒಂದು ಸಣ್ಣ ಬ್ಲಾಗ್ ಮಾಡಿ ಹಾಕಿದ್ದೀವಿ. So she was very happy. ಅದಾದಮೇಲೆ ನಾನು ಅವ್ರನ್ನ ನಮ್ಮ ಬುಟಿಕಿಗೆ ಕರ್ಕೊಂಡು ಹೋದೆ. ಬುಟಿಕ್ ಒಳಗೆ ಬಂದು ಅವ್ರ ಇಂಟರ್ವ್ಯೂ ಮುಗಿಸ್ಕೊಂಡು ಬಂದು ಅಲ್ಲಿ ಒಂದು ಸ್ವಲ್ಪ ಬಟ್ಟೆ ರಾಶಿಗಳಿರುತ್ತೆ, ಅಲ್ಲಿ ಹೋಗಿ ಮಾಡಿಸ್ತಾ ಕೂತಿದ್ದಾರೆ. ನಾನು ಬಂದೆ, ಎಲ್ಲ ಹೋಗಿದ್ದೆ, ಒಳಗೆ ಬಂದು Mallamma ಇಲ್ಲಿ ಬಂದ ತಕ್ಷಣ next day she sitting and folding ಆಯಿತಾ.
ಬಿಗ್ ಬಾಸ್ ಎಲಿಮಿನೇಟ್ ಆದ್ಮೇಲೆ ಬಂದ್ಮೇಲ?
ನಾನು Mallamma ಎಲ್ಲಿ ಮನು ಅಂದರೆ ಅಲ್ಲಿ ನೋಡಿ ಅಂತ ತೋರಿಸಿದ್ರು. ಅಲ್ಲಿ ನೋಡಿದ್ರೆ ಮಾಡಿಸಿ, ಎದ್ದು ಬನ್ನಿ ನೀವು, ಇದೆಲ್ಲ ಅಲ್ಲ, ಇವಾಗ ನಿಮ್ಮ ಬ್ಲಾಗ್ ಮಾಡೋಣ ಸದ್ಯಕ್ಕೆ. Mallamma ನ ಜಾಗಕ್ಕೆ ಇವಾಗ ಲಕ್ಷ್ಮಮ್ಮ ಅಂತ ಒಬ್ರನ್ನ ಇಟ್ಕೊಂಡಿದ್ದೀವಿ, ಅವ್ರು ಮಾಡ್ತಾ ಇದ್ದಾರೆ. ಸೊ ನೀವು ಫಸ್ಟ್ ನೋಡ್ಕೊಳ್ಳೋಣ ಏನೇನಿದೆ, you never know ನಾಳೆ ಏನೇನು. ಇಲ್ರಿ ನಾವು ಬಂದಾರಿ ಮರಿಬಾರ್ದು, ನನ್ನ ನೀವು ತೆಗಿಬಾರ್ದು ಕೆಲಸದಿಂದ, ನಾನೇ ಟೀ ತರೋದು ಅಂತ. ನಾನು ಹೆಂಗೆ Mallamma ನ ಟೀ ತರಕ್ಕೆ ಕಳಿಸ್ಲಿ, ಅದು ರೋಡ್ ಆ ಕಡೆ ಹೋಗಬೇಕು. ಮೊನ್ನೆ ಏನಾಯ್ತಂದರೆ ಬುಟಿಕ್ ಮುಂದೆ ನಿಂತಿದ್ರು, ಒಂದು 50-60 ಜನ ಮುತ್ತಾಕಬಿಟ್ರು. ಅವ್ರನ್ನ ತುಂಬ ಕಷ್ಟಪಟ್ಟು ಒಳಗಡೆ ಕರ್ಕೊಂಡು ಬಂದಿದ್ದಾಯಿತು. ಆಮೇಲೆ ಕಾಫಿ ಕುಡಿಯೋಕೆ ಕರ್ಕೊಂಡು ಹೋಗೋರು, ಕಾಫಿ ಕೊಡಿಸೋರು. ನನ್ನನ್ನು ಎಷ್ಟೋ ಜನ ಮಾತಾಡಿಸ್ತಾ ಇದ್ದಾರೆ ಇವಾಗ, ನೀವು Mallamma ಅವ್ರ ಮೇಡಮ್ ಅಲ್ಲ ಅಂತ. ಹೌದೌದು ಅಂತ. So that way she is quite famous.
Wow, very nice. ಅಂದರೆ ಬಿಗ್ ಬಾಸ್ ಸೀಸನ್ ಇಷ್ಟು ಸೀಸನಲ್ಲಿ ಇದಾಗಿರಲಿಲ್ಲ, ಯಾರನ್ನು ಕೂಡ ಮನೆಗೆ ಕಳಿಸೋವಾಗ ಇಷ್ಟು ಗ್ರ್ಯಾಂಡಾಗಿ ಕಳಿಸೋದಂತೂ ನಾವಂತೂ ನೋಡಿಲ್ಲ. ಬಟ್ Mallamma ನ್ಗೆ ಅಲ್ಲೂ ಸ್ಪೆಷಲ್ ಅಪಿಯರೆನ್ಸ್ ಎಷ್ಟು ಖುಷಿ ಅಲ್ವಾ, ಅದು ಅವ್ರು ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ, ಆ್ಯಂಡ್ ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಬಿಲೀವೇ ಮಾಡಲ್ಲ. ಒಂದ್ಸಲ Mallamma you are safe ಅಂದಾಗ ಫುಲ್ ಖುಷಿ.
ಹೌದು, ಅದು ಮಾತ್ರ ಪಾಪ ಅನಿಸ್ತು ನನಗೆ.
ಬಟ್ ಪಕ್ಕದಲ್ಲಿ ಕೂತಿರೋರ್ ಮುಖ, ಅಯ್ಯೋ ಪಾಪ Mallamma, ನಾವೇನು ಮಾಡೋಣ, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ, Mallamma you are safe ಅಂದ ತಕ್ಷಣ ನೆಗ್ದು ಬಿಟ್ರು ಅವರು.
ಪಾಪ ಆ್ಯಕ್ಚುಲಿ ಅವರು ಗೊತ್ತಾಗಲ್ಲ, ಬಟ್ ಆ ಥರ ಒಂದು ಕಳಿಸಿದ್ದಲ್ಲ ಭಾಳ ಅಂದರೆ ನಮಗೆ ಬಿಗ್ ಬಾಸ್ ಮೇಲಿರೋ ಆ ಟೀಮ್ ಮೇಲಿರೋ respect, because I am working with them from almost 2-3 ಮಂತ್ಸಿಂದ ಒಡನಾಟ ಇದೆಲ್ಲ ನಮ್ಮದು, ಅದು ರೆಸ್ಪೆಕ್ಟು ಆ ಲೆವೆಲಿಗೆ ಹೋಗ್ಬಿಡ್ತು. ಅಷ್ಟು ಚೆಂದ ಮಾಡಿ ಅವ್ರನ್ನ ಕಳಿಸಿದ ರೀತಿ, ಬಿಗ್ ಬಾಸ್ ಅವ್ರು ಮಾತಾಡಿದ ರೀತಿ ವೆರಿ ನೈಸ್.
ಎಸ್, ನಿಮಗೂ ಕೂಡ ಗಾದೆ ಒಗಟುಗಳನ್ನೆಲ್ಲ ಕೇಳ್ತಿದ್ರ Mallamma? ಏನೆಲ್ಲ ಯಾವ್ದಾದ್ರು ನೆನಪಿದ್ಯಾ?
ಅಲ್ಲಿ ಕೇಳಿದಾರಲ್ಲ ಅದೆಲ್ಲ ನಂಗೆ ಕೇಳಿದ್ದಾರೆ, ಒಂದಕ್ಕೂ ನಾನು ಉತ್ತರ ಹೇಳಿಲ್ಲ.
ಓಕೆ, ಬಿಗ್ ಬಾಸ್ಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂತ ಇನ್ನು ನಾವೆಲ್ಲ.
ತುಂಬ ಯೋಚನೆ ಮಾಡಿ ಹಂಗೆ ಅವ್ರ ಪಾಡ್ಕಾಸ್ಟಲ್ಲಿ ರಾಜೇಶ್ ಅವ್ರು ಉತ್ತರ ಕೊಟ್ಟರು.
Okay okay,
That way Rajesh smart, ಅವರು ಉತ್ತರ ಕೊಟ್ಟರು. ನಾನು ಮನು ಯಾವತ್ತೂ ಕೊಟ್ಟಿಲ್ಲ. ನಾವು ಹೆಂಗೆ ಅಂದರೆ ಅದನ್ನ ಅಲ್ಲಿ ಕೇಳ್ತೀವಲ್ಲ, ಕಮೆಂಟ್ಸಲ್ಲಿ ಉತ್ತರ ಬಂದಿರುತ್ತಲ್ಲ, ಅದನ್ನ ಹೇಳೋದು Mallamma ಇದಲ್ಲ ಅಂತ. ಹ್ಞೂ ರೀ ನಿಮ್ಗೆ ಹೆಂಗ್ರಿ ಗೊತ್ತಾಯಿತು ಅಂತ. ನಾವಲ್ಲಿ ಮಾಡಿರೋದು ಈ ಬುದ್ಧಿ ಅವ್ರಿಗೆ ಗೊತ್ತಿಲ್ಲ, ಈಗ ಗೊತ್ತಾಗುತ್ತೆ.
ಇವಾಗ ಗೊತ್ತಾಗುತ್ತೆ ನೋಡಿ, ಅವ್ರು ಹೇಳ್ತಾರೆ. ಬಟ್ ಒಂದು ಪರ್ಸನ್ಗೆ ಸಕ್ಸಸ್ ಅನ್ನೋ ಐಡಿಯಾನೇ ಇರೋದಿಲ್ಲ. ಸಕ್ಸಸ್ ಹೇಗೆ ತಗೋಬೇಕು ಅಥವಾ ಇದೀಗ ಎಷ್ಟೇ ಅಂದರೂ Mallamma ನಿಗೆ ಸಡನ್ ಬಂದಿರುವಂಥ ಸಕ್ಸಸ್, ಯಾಕಂದರೆ ತುಂಬ ಹ್ಯೂಜ್ ಕ್ವಾಂಟಿಟಿಯಲ್ಲಿ ಬಂದಿರೋದಲ್ವ, ಅವರಿಗೆ ಹೆಂಗೆ ತಗೋಬೇಕು ಅನ್ನೋದು ಗೊತ್ತಿಲ್ಲ. ಈಗ ನೀವೇ ಹೇಳಿದ್ರಿ ಬಂದ್ಬಿಟ್ಟು ಬಟ್ಟೆ ಮಡಿಸ್ತಿದ್ದಾರೆ ಅಂತ, ಬಟ್ ಅವ್ರನ್ನ ಹೇಗೀಗ ನೀವು ರೆಡಿ ಮಾಡ್ತೀರಾ ಅಂತ? ಯಾಕಂದರೆ ಆಡಿಯನ್ಸ್ ಜೊತೆ ಹೋಗೋವಾಗ ಈಗ ಇದೆ ಅಂತ ಹೇಳಿದಾಗ ಖುಷಿಯಾಗಿರ್ತೀವಿ, ಒಂದು ಟೈಮಲ್ಲಿ ಇಲ್ಲ ಅಂತನೂ ಆಗುತ್ತೆ ಫ್ಯೂಚರಲ್ಲಿ, ಯಾಕಂದರೆ ಮರ್ತು ಬಿಡ್ತಾರೆ ಜನ ಬೇಗ. ಈ ಸಕ್ಸಸ್ನ ಹ್ಯಾಂಡಲ್ ಮಾಡೋದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಹೇಗೆ ಅವ್ರನ್ನ ರೆಡಿ ಮಾಡಬೇಕು ಅಂತಿದ್ದೀರಾ? ಯಾಕಂದರೆ ತುಂಬ
ನಾವು ಮಾಡಿದ್ದೀವಿ ಅವ್ರನ್ನ. ಅವ್ರಿಗೆ ಏನು ಹೇಳಿದ್ದೀನಿ ನಾನಂದರೆ, ನಿಮ್ಮ ಜೊತೆ ಕಡೆ ತನಕ ಇರೋದು ನಿಮ್ಮ ಫ್ಯಾಮಿಲಿ, ನಾನು ಮನು ಅಷ್ಟೇ. ಇದೆಲ್ಲ ಬರುತ್ತೆ ಹೋಗುತ್ತೆ. ನಿಮಗೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದು ಇವತ್ತು ಇಲ್ಲಿದ್ದವ್ರು ನಾಳೆ ಸೀರಿಯಲ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು. ನಿಮ್ಮ ಏಜ್ ಇರೋ ತನಕ ಮಾಡ್ತೀರಾ, ಅಥವಾ ಅವ್ರು ಕರೆಯೋ ತನಕ ಮಾಡ್ತೀರಾ, ಅಥವಾ ಜನ ನೆನ್ಪಿಟ್ಕೊಳ್ಳೋ ತನಕ ಮಾಡ್ತೀರಾ. ಹೋದ ವರ್ಷದ ಬಿಗ್ ಬಾಸಲ್ಲಿ ಅಷ್ಟೆಲ್ಲ ಫೇಮಸ್ ಆದವ್ರು ಇವತ್ತು ಎಲ್ಲಿ hardly we talk about them, right? ಅವರು ನಾವು ಸೀರಿಯಲ್ಸಲ್ಲಿ ನೋಡ್ತೀವಿ ಬಿಟ್ಟರೆ we hardly talk about them.
ಎಸ್ ಎಸ್
So ನಿಮ್ಮನ್ನು ಮರೀತಾರೆ, ಇನ್ನೊಂದು Mallamma ಬರ್ಬೋದು, ಅವ್ರ ಕಡೆ ಜನ ಹೋಗ್ಬೋದು. ಸೊ ಅದನ್ನು ತಲೆಗೆ ಹಚ್ಕೋಬೇಡಿ, ಇವತ್ತಿಗಾಗಿ ಬದುಕಿ, ಈ ಮೊಮೆಂಟ್ ಎಂಜಾಯ್ ಮಾಡಿ. ಇವತ್ತು ನಿಮ್ಮನ್ನೆಲ್ಲ ಪ್ರೀತಿ ಮಾಡ್ತಿದ್ದಾರಲ್ಲ, ಎಂಜಾಯ್ ಮಾಡೋಣ. ಏನೂ ಆಗಿಲ್ವಾ, I am there for you, I am your shield, I will take care of you. ನಾನಿದ್ದೀನಿ, ಮನೋಜ್ ಇದ್ದಾರೆ, ನಾವಿಬ್ಬರು ಹಿಂಗಿದ್ದೀವಿ, ಮಧ್ಯದಲ್ಲಿ Mallamma ಇದೆ. ಸೊ ನಾವು ಅದನ್ನು ನೋಡ್ಕೊಳ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನನಗೂ ಇದೆ, ಮನುಗೂ ಇದೆ. ಆ್ಯಂಡ್ ನನ್ನ ಮನೆ ಬಾಗಿಲು ಯಾವತ್ತೂ ತೆಗೆದಿರುತ್ತೆ Mallamma ಗೆ. She can, ಎಷ್ಟೇ ಏಜ್ ಆದರೂ she can come stay. ಏನೂ ಮಾಡಿಲ್ಲ ಅಂದ್ರೂ I will take care of her, because ಅವರಿಂದ ನಾನು ಸುದೀಪ್ ಸರ್ನ ನೋಡಿದ್ದೀನಿ. And basically I like her also.
Yes, ಯಾಕಂದರೆ ಅಷ್ಟು ಪ್ಯೂರ್ ಹಾರ್ಟೆಡ್ ಪರ್ಸನ್ ನಮ್ಮ ಲೈಫಲ್ಲಿ ಬರ್ತಾರೆ ಅಂದರೆ ಅದೂ ಒಂದು ಗ್ರೇಟ್ನೆಸ್ ಅಲ್ವಾ?
ಆ್ಯಂಡ್ ಮನು ಕೂಡ ಹೇಳ್ತಾ ಇರ್ತಾರೆ, ನಾನು ನೆಕ್ಸ್ಟು ಮನೆ ಎಲ್ಲ ಮಾಡ್ಕೊಂಡಾಗ, ಈಗಂದರೆ ಅವರು ಒನ್ ಬೆಡ್ರೂಮಲ್ಲಿ ಇದ್ದಾರಲ್ಲ, ನೆಕ್ಸ್ಟ್ ನಾನು 2 ಬೆಡ್ರೂಮ್ ಮನೆ ಎಲ್ಲ ಮಾಡಿದ್ರೆ ಆಗ Mallamma ನ ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು ಅಂತ ಅವರು ಹೇಳ್ತಾರೆ. ಸೊ ನಮ್ಮ ಮನೆಯೂ ಇದೆ, ಹಾಗೆ Mallamma ಗೆ ಊರಲ್ಲಿ ಅವ್ರದ್ದೇ ಸ್ವಂತ ಮನೆಯೂ ಇದೆ, ಇಲ್ಲೊಂದು ನಾರ್ಮಲ್ ಶೆಡ್ ಇದೆ. ಸೊ She is secured.
Secure.
ಅವ್ರಿಗೆ ಇವಾಗ ಬಿಗ್ ಬಾಸ್ ಕಡೆಯಿಂದ ಬರೋ ಹಣನೂ ಅಷ್ಟೇ, ನಾವು ಅಂದ್ಕೊಂಡಿರೋದು ಒಂದು ಸ್ವಲ್ಪ ಅವ್ರ ಸಾಲ ಇದೆ, ಅದನ್ನು ತೀರಿಸ್ಬೇಕು ಅಂತಿದ್ದಾರೆ. ಜೊತೆಗೆ ಒಂದು ಸ್ವಲ್ಪ ಫಿಕ್ಸೆಡ್ ಅಂತ ಮಾಡಿಸ್ಕೊಂಡು ಅವರ ಕೈಯಲ್ಲಿ ದುಡ್ಡಿರಬೇಕು, ಯಾರ ಮೇಲೂ ಅವ್ರ ಡಿಪೆಂಡೆನ್ಸಿ ಇರಬಾರ್ದು. ಇಲ್ಲದೆ ಇರೋ ಕಾಲದಲ್ಲಿ ನಾನಂತೂ ಇದ್ದೀನಿ, ಆಮೇಲೆ ನೋಡ್ಕೊಳ್ಳೋಣ ಅಷ್ಟೇ.
ಹೊರಗಡೆ ಬಂದ ತಕ್ಷಣ Mallamma ರಿಯಾಕ್ಷನ್ ಏನಿತ್ತು, ಏನು ಹೇಳಿದ್ರು, ಅಥವಾ ನೀವು ಏನು ಕೇಳಿದ್ರಿ, ಯಾಕೆ Mallamma ಹಿಂಗೆ, ಏನೆಲ್ಲ ಒಳಗಡೆ ಹೇಗಿತ್ತು ಅಂತ ಯಾವ ಪ್ರಶ್ನೆಗಳನ್ನ ಮೇನ್ ಆಗಿ ಕೇಳಿದ್ರಿ, ಹಿಂಗೆ ಯಾಕೆ ಹಂಗೆ ಯಾಕೆ?
ನಾವು ಫಸ್ಟ್ ಕೇಳಿದ, ಆಹಾ Mallamma ಇಷ್ಟು ವರ್ಷದಿಂದ ಮನೋಜ್ ಸರಿಗೆ ಒಂದು ಮುತ್ತು ಕೊಟ್ಟಿಲ್ಲ, ಧ್ರುವಂತಿ ಕೊಟ್ಬಿಟ್ರಲ್ಲ ಅಂತ ಹೇಳಿದೆ. That was my first question to because ನಂಗೆ ಅದು ಸಖತ್ತು ಇತ್ತು ಆಯಿತಾ, ಮನಸ್ಸಲ್ಲಿ ಉರಿತಾ ಇತ್ತು ನನಗೆ. ಮನು ಅಷ್ಟು ಮಾಡಿದ್ದಾರೆ, ಸೋ ಕ್ಲೋಸ್ ಟು ಒಂದಿನ ಮನುಗೆ ಕೊಟ್ಟಿಲ್ಲ, ಇದು ಏನಲ್ಲಿ ಮುತ್ತು ಕೊಟ್ಟು ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು. ಅಲ್ಲಿ ಅವ್ರು ಮನೋಜನೇ ನೋಡಿರ್ತಾರೆ ಧ್ರುವಂತಲ್ಲಿ ಅನ್ನೋದು ನಾನು ಪ್ರಿಟಿ ಶೋರ್.
ಹೌದು ಹೌದು ಹೌದು. ಆ್ಯಂಡ್ ಅಷ್ಟು ಅಂದರೆ ಅವರು ಈಗ ಇವರು ಧ್ರುವಂತ ಪ್ರೀತಿ ತೋರಿಸುವಾಗಲೂ ಅಷ್ಟೇ ಆ ಪ್ಯೂರಿಟಿನೇ ತೋರಿಸಿದಾರಲ್ಲ, ಇವರು ತುಂಬ ಒಪ್ಕೊಂಡ್ರು, ಅದನ್ನು ನಂಬಿಡ್ತಾರೆ, ಅವ್ರೇನು ಜಡ್ಜ್ ಮಾಡಕ್ ಹೋಗಲ್ಲ,
ಧ್ರುವಂತ್ Mallamma ನ ಕಡೆ ತೋರಿಸಿರೋ ಪ್ರೀತಿ ಜೆನ್ವಿನ್ ಆಗೇ ಕಾಣ್ತಾ ಇತ್ತು. ಬಟ್ ಈಗ ಅವರು ರಕ್ಷಿತಾಗ ಹಂಗೆ ಮಾಡುವಾಗ ನಮಗೊಂದು ಪ್ರಶ್ನೆ ಬರುತ್ತೆ ಬಿಟ್ಟರೆ ಅಲ್ಲಿ ತನಕ ನಂಗೆ ಯಾವತ್ತೂ ಆ ಡೌಟ್ ಇರಲಿಲ್ಲ.
ಡೌಟ್ ಬರುತ್ತೆ,
ಒಂದೊಂದು ಸಲ ತಲೆಯಲ್ಲಿ ಬರೋದು ಇದು ನಿಜನಾ ಫೇಕಾ ಅಂತ ಬರೋದು. ಬಟ್ ತುಂಬ ನಾವು ನಂಬ್ತಿರೋದು his good soul and he really likes her ಅಂತ ನಾನು ನಂಬಿರೋದು. ಬಾಕಿ ನೋಡೋಣ, ಹೊರಗೆ ಬಂದಮೇಲೆ ಗೊತ್ತಾಗತ್ತಲ್ವಾ.
ಗೊತ್ತಾಗುತ್ತೆ ಶ್ಯೂರ್ಲಿ. Yes,
ಅವ್ರು ಮೀಟ್ ಮಾಡ್ಬೇಕಂತ ಬರ್ತಾರೋ ಇಲ್ವೋ, Mallamma ನ ಕಾಂಟ್ಯಾಕ್ಟ್ ಮಾಡ್ತಾರೋ ಇಲ್ವೋ, ಆಗ ನಮ್ಗೆ ಅರ್ಥ ಆಗತ್ತೆ ಯಾವುದು ಜೆನ್ವಿನ್ ಅಂತ. ಅವಾಗ ಅದ್ರ ಮೇಲೆ ಒಂದು ಮಾಡೋಣ.
ಯಾ ಅಬ್ಸಲ್ಯೂಟ್ಲಿ ವೆಯ್ಟಿಂಗ್ ನಾವು ಅದಕ್ಕೆ, ಯಾಕಂದರೆ ತುಂಬಾ ಇಷ್ಟು ಪ್ರೀತಿ ತೋರಿಸಿ ಆ್ಯಂಡ್ ಅದು ಉಲ್ಟಾ ಹೊಡೆದ್ರಲ್ಲ, ರಕ್ಷಿತಾ ವಿಷಯದಲ್ಲಿ ಉಲ್ಟಾ ಹೊಡೆದಾಗ ಕ್ವಶನ್ ಮಾಡಿ,
ಹಂಗಾಗಿ ನಮಗೆ ಇವಾಗ ಕ್ವಶನ್ ಮಾರ್ಕ್ ಬಿಟ್ಟರೆ ಆ ಪ್ರೀತಿ ತುಂಬ ತುಂಬ ಕನೆಕ್ಟ್ ಆಗ್ತಿತ್ತು ನಮಗೂ. ಅಷ್ಟು ಚಂದ ಆಸೆ ಮಾಡೋರು ಅಮ್ಮಮ್ಮ ಅಂದ್ಕೊಂಡು. ಅವರು ಅಷ್ಟೇ, ಅವರೆಲ್ಲರನ್ನೂ ಪ್ರೀತಿ ಮಾಡ್ತಿದ್ರು, ಎಲ್ಲರ ತಲೆಗೂ ಎಣ್ಣೆ ಹಚ್ಚಿದ್ದು ನೋಡಿದೆ ನಾನು ಆಲ್ಮೋಸ್ಟು. Mallamma ಎಲ್ಲರ ಜೊತೆ ಚೆನ್ನಾಗೇ ಇದ್ದರು. ಪಾಪ ಗಿಲ್ಲಿ ಇನ್ನೊಂದು ಎಷ್ಟೊತ್ತಿಗೆ ಹೋಗಿ ಬಂದು ನಾಮಿನೇಟ್ ಮಾಡು,
ಯಾಕಂದ್ರೆ ಗಿಲ್ಲಿ ಬೈಯೋದಿಲ್ಲ ಅಲ್ಲ, ಗಿಲ್ಲಿ ಗೊತ್ತು ನನ್ಗೇನು ಆಗೋದಿಲ್ಲ, ಏನಾದರೂ ಅನ್ನಿ Mallamma,
ಮಲ್ಲು ಗಿಲ್ಲಿ ಮಲ್ಲು ಗಿಲ್ಲಿ. ಅವ್ರಿಗೆ ಓಟ್ ಬೀಳ್ತದ್ರಿ, ಅವ್ರು ಸೇಫ್ ಆಗ್ತಾರೆ, ಅದಕ್ಕೆ ಅವ್ರನ್ನೇ ಮಾಡ್ತಿದ್ದೆ. ಆ ಥರ ಅವ್ರ ಥಿಂಕಿಂಗು. ಅವ್ರಿಗೆ ಗೊತ್ತಾಗಲ್ಲ, ಓಕೆ ವೀಕ್ ಇರೋರನ್ನ ನಾವು ನಾಮಿನೇಟ್ ಮಾಡಿದ್ರೆ ಅವ್ರು ಔಟ್ ಆಗೇ ಆಗ್ತಾರೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ
ಸೊ ಸ್ಟ್ರಾಂಗ್ ಇರೋರನ್ನ ಮಾಡಿದ್ರೆ ಉಳ್ಕೊಂತಾರೆ ಅನ್ನೋದು. It's a big heart.
idea ಅಷ್ಟೇ ಪಾಪ. ಎಸ್.